ಪಕ್ಷ ಯಾಕೆ ಬೇಡ ಅಂತಂದರೆ ನಮ್ಮಂಥ ರಾಜಕೀಯ ಹಿನ್ನೆಲೆ ಇಲ್ದವರಿಗೆ ಟಿಕೆಟ್ ಕೊಡೋದಿಲ್ಲ ಆಮೇಲೆ ಭರವಸೆ ಕೊಡ್ತಾರೆ ನೀವು ಇವತ್ತು ಹಿಂದೆ ಸರಿದ್ರೆ ನಾಳೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಅದಕ್ಕೂ ಕೂಡ ಗ್ಯಾರಂಟಿ ಇರೋದಿಲ್ಲ ಒಳ್ಳೆ ಅಭಿವೃದ್ಧಿ ಮಾಡಿದರೆ ಜನಗಳಿಗೆ ಸ್ಪಂದಿಸಿದ್ರೆ ಜನಗಳು ಬಯಕೆ ಪ್ರಕಾರ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಇವತ್ತು ಸುಳ್ಳು ಪಕ್ಷದಲ್ಲಿ ಇವತ್ತು ಕುಟುಂಬ ರಾಜಕಾರಣ ಕುಟುಂಬದಲ್ಲಿ ಇರುವಂಥವರಿಗೆ ಮನೆ ಆಗ್ತಾ ಎಂಥ ಅಪೋನೆಂಟ್ ಹಾಕಿದ್ರು ದುಡ್ಡು ಖರ್ಚು ಮಾಡಿ ಗೆದ್ದು ಬರ್ತಾರೆ ಅನ್ನೋದು ಪಕ್ಷದಲ್ಲಿ ಒಂದು ಬಂದುಬಿಟ್ಟಿದೆ ಬಿಳಿತ್ತು ನಾಳೆ ನಾನು ಪಕ್ಷದ ಇವಾಗ ಪಕ್ಷ ಸೇರ್ಕೊಂಡು ಹೋರಾಟ ಮಾಡಿದರೂ ನನ್ನ ಪರವಾಗಿ ಜಿ ಬಿ ವಿನಯ್ ಕುಮಾರಿಗೆ ಟಿಕೆಟ್ ಕೊಡಲೇಬೇಕು ಅಂತಂದು ದೊಡ್ಡ ಲೀಡರ್ಗಳು ಯಾರೂ ನಮ್ಮ ಪರವಾಗಿ ಬರೋದಿಲ್ಲ ರಾಜ್ಯ ರಾಜಕಾರಣದಲ್ಲೂ ಕೂಡ ಮಾಡೋದಕ್ಕೆ ಹಲವಾರು ಕೆಲಸ ಇದೆ ಅಂತ ಅನ್ನಿಸ್ತಾ ಇದೆ ಸೊ ಮೆಜಾರಿಟಿ ಹೇಳ್ತಿರೋದು ನೀವು ಎಮ್ ಎಲ್ ಎಲೆಕ್ಷನ್ ಮಾಡಿ ಅಂತ ಹರಿಹರ ಹೊನ್ನಾಡಿ ದಾವಣಗೆರೆ ಉತ್ತರ ಹರಪನಹಳ್ಳಿ ಈ ನಾಲ್ಕು ಕ್ಷೇತ್ರದಲ್ಲಿ ಎಲ್ಲಿ ಹೆಚ್ಚಿನ ಜನರು ನನ್ನ ಪರವಾಗಿ ಒಲವು ತೋರಿಸ್ತಾ ಇದ್ದಾರೆ ಅಂತಂದು ಒಂದು ಸರ್ವೆ ಮಾಡಿದಾಗ ಒಂದು ಕ್ಲಾರಿಟಿ ಸಿಗುತ್ತೆ ಸೊ ಅವಾಗ ಒಂದು ಕ್ಷೇತ್ರ ಅನೌನ್ಸ್ ಮಾಡಿ ಮಾಡಬೇಕು ಅನ್ನೋದು ಒಂದು ಇದೆ ಆಲ್ಮೋಸ್ಟ್ ಹಿಂದಿನ ಪಾಯಿಂಟ್ಗೆ ಹೇಳ್ಬೇಕಂತಂದ್ರೆ ಎಲ್ಲ ಬೂತಲ್ಲೂ ಕೂಡ ಓಟ್ಸ್ ಬಂದಿತ್ತು ಕಾಂಗ್ರೆಸ್ ಉಚ್ಚಾಟನೆ ಮಾಡಿದ್ರು ಅದಾದ್ಮೇಲೆ ಯಾವುದೇ ಪಕ್ಷ ಸೇರ್ಕೊಂಡಿಲ್ಲ ಈಗಲೂ ಕೂಡ ಯಾವುದೇ ಒಂದು ಪಕ್ಷ ಸೇರ್ಕೋಬೇಕು ಇಮಿಡಿಯೇಟ್ ಆಗಿ ಅಂತ ಒಂದು ಮೈಂಡಲ್ಲಿಲ್ಲ ಎಮ್ ಎಲ್ ಎಲೆಕ್ಷನ್ನು ನನಗನ್ಸುತ್ತೆ ಇಂಡಿಪೆಂಡೆಂಟ್ ಆಗಿ ಮಾಡಿ ಗೆಲ್ಬೋದು ಅನ್ನೋ ಬಂದು ಟಿಕೆಟ್ ಕೊಡ್ತವೆ ಸರ್ ನೀವು ಹೋರಾಟ ಮಾಡಿ ಅಂತ ಕೆಲವೊಬ್ರು ಹೇಳ್ತಾರೆ ಅದರಲ್ಲೂ ಕೂಡ ನಂಬಿಕೆ ಇಲ್ಲ ನನಗೆ ಎಲ್ಲರಿಗೂ ನಮಸ್ಕಾರ ನಿಮಗೆಲ್ಲ ಒಂದು ಕುತೂಹಲ ಇದ್ದೇ ಇರುತ್ತೆ ಜಿ ಬಿ ವಿನಯ್ ಕುಮಾರ್ ದಾವಣಗೆರೆಗೆ ಬಂದರು ಎಂ ಪಿ ಎಲೆಕ್ಷನ್ನು ಮಾಡಿದರು ಆಮೇಲೆ ನೆಕ್ಸ್ಟ್ ಏನು ಎಮ್ ಎಲ್ ಎಲೆಕ್ಷನ್ ಮಾಡ್ತಾರೆ ಅಥವಾ ಎಂ ಪಿ ಎಲೆಕ್ಷನ್ ಮಾಡ್ತಾರೆ ಅನ್ನೋದು ಎಷ್ಟೊಂದು ಜನ ಕುತೂಹಲ ಸೊ ನಿಮಗೆ ಗೊತ್ತಿರೋ ಹಾಗೆ ನಾನು ಕೂಡ ರಾಜ್ಯ ತುಂಬ ಪ್ರವಾಸ ಮಾಡ್ತಾಯಿದ್ದೀನಿ ನೀವೆಲ್ಲ ವಿಡಿಯೋಗಳು ನೋಡಿದರೆ ಗೊತ್ತಿರುತ್ತೆ ಪುತ್ತೂರು ಮಂಗಳೂರು ಬೀದರ್ ರಾಯಚೂರು ಹಲವಾರು ಕರ್ನಾಟಕದ ಮೂಲೆ ಮೂಲೆಗೂ ಕೂಡ ಹೋಗ್ತಾ ಇದ್ದೀನಿ ಹಲವಾರು ಫಂಕ್ಷನ್ಗೆ ಇನ್ವೈಟ್ ಮಾಡ್ತಾರೆ ಅಲ್ಲಿ ಹೋದಾಗ ಅಲ್ಲಿನ ಮುಖಂಡರು ಅಲ್ಲಿನ ಹಿತೈಷಿಗಳು ಅಭಿಮಾನಿಗಳು ಅವನ್ನೆಲ್ಲ ಮೀಟ್ ಮಾಡಿದಾಗ ಅವರು ಈ ಪ್ರಶ್ನೆ ಕೇಳ್ತಾರೆ ನೆಕ್ಸ್ಟ್ ಏನು ಸರ್ ನೀವು ಎಮ್ ಪಿ ಮಾಡ್ತೀರಾ ಎಮ್ ಎಲ್ ಎ ಮಾಡ್ತೀರ ಅಂತ ಸೊ ನಾನು ಅವ್ರನ್ನ ಕೇಳ್ತೀನಿ ನಿಮಗೆ ಏನು ಅನಿಸುತ್ತೆ ನೀವು ಕೂಡ ಕಮೆಂಟಲ್ಲಿ ಹೇಳ್ಬೋದು ನಿಮ್ಮ ಒಪಿನಿಯನ್ ಸೊ ಅವಾಗ ಅವರೆಲ್ಲ ಹೇಳ್ತಾರೆ ಎಮ್ ಪಿ ತುಂಬ ದೊಡ್ಡ ಕ್ಷೇತ್ರ ಆಗುತ್ತೆ ಇಂಡಿಪೆಂಡೆಂಟ್ ಆಗೋಲ್ಲ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ನಾವು ಹೋಗೋದೇ ಇಂಡಿಪೆಂಡೆಂಟ್ ಅಂತಂದು ಸೊ ಕೆಲವೊಬ್ರು ಹೇಳ್ತಾರೆ ಎಮ್ ಎಲ್ ಎಲೆಕ್ಷನ್ ಮಾಡಿ ನೀವು ರಾಜ್ಯ ರಾಜಕಾರಣದಲ್ಲಿ ಅಂತ ಹೇಳ್ತಾರೆ ನನಗೂ ಯಾಕೋ ಅದು ಭಾಳ ಸೂಕ್ತ ಅನ್ನಿಸ್ತು ರಾಜ್ಯ ರಾಜಕಾರಣದಲ್ಲಿ ಮುಂಚೆ ಎಮ್ ಪಿ ಎಲೆಕ್ಷನ್ ಅಂತ ಹೋದಾಗ ನನಗೆ ದೇಶದ ಮಟ್ಟದಲ್ಲಿ ಪಾರ್ಲಿಮೆಂಟಲ್ಲಿ ಕನ್ನಡದಲ್ಲಿ ಹಿಂದಿನಲ್ಲಿ ಇಂಗ್ಲೀಷಲ್ಲಿ ನಮ್ಮ ರಾಜ್ಯದ ವಿಚಾರಗಳು ವಿಷಯಗಳಿರ್ಬೋದು ವಿಷಯಗಳು ನಮ್ಮ ಕ್ಷೇತ್ರದ ವಿಷಯಗಳು ಇಡೀ ದೇಶದ ಗಮನಕ್ಕೆ ತರಬೇಕು ಆಮೇಲೆ ಅದನ್ನ ಸಾಲ್ವ್ ಮಾಡ್ಕೊಂಡ್ ಬರಬೇಕು ಅಭಿವೃದ್ಧಿ ತರಬೇಕು ಅನ್ನೋ ಒಂದು ಮಹಾದಾಸೆ ಇತ್ತು ಈಗಲೂ ಇದೆ ಇಲ್ಲ ಅಂತಂದಲ್ಲ ಅದು ಮಹತ್ವಾಕಾಂಕ್ಷೆ ಕೂಡ ಈಗ ರಾಜಕಾರಣಕ್ಕೆ ಎಂಟ್ರಿ ಮಾಡಿದ್ಮೇಲೆ ಈಗ ಸುತ್ತಾಡಕ್ಕೆ ಶುರು ಮಾಡಿದ್ಮೇಲೆ ಕರ್ನಾಟಕ ಅದನ್ನು ಬಹಳ ಹತ್ತಿರದಿಂದ ನೋಡೋಕೆ ಶುರು ಮಾಡಿದ್ಮೇಲೆ ಸರ್ಕಾರಿ ಶಾಲೆ ಸರ್ಕಾರಿ ಹಾಸ್ಪಿಟಲ್ಲು ಈ ಹಳ್ಳಿಗಳನ್ನು ಸುತ್ತಾಡಕೆ ಶುರು ಮಾಡಿದ್ಮೇಲೆ ಮೇಲೆ ರಾಜ್ಯ ರಾಜಕಾರಣದಲ್ಲೂ ಕೂಡ ಮಾಡೋದಕ್ಕೆ ಹಲವಾರು ಕೆಲಸ ಇದೆ ಅಂತ ಅನಿಸ್ತಾ ಇದೆ ಸೊ ಮೆಜಾರಿಟಿ ಹೇಳ್ತಿರೋದು ನೀವು ಎಮ್ ಎಲ್ ಎಲೆಕ್ಷನ್ ಮಾಡಿ ಅಂತ ಸೊ ನನಗೂ ಸೂಕ್ತ ಅನ್ನಿಸ್ತು ಬಟ್ ಎಮ್ ಎಲ್ ಎಲೆಕ್ಷನ್ ಅಂತ ಅಂದಮೇಲೆ ಎರಡು ಪ್ರಶ್ನೆ ಬರುತ್ತೆ ಒಂದು ಕ್ಷೇತ್ರ ಇನ್ನೊಂದು ಪಕ್ಷ ಕ್ಷೇತ್ರ ಅಂತ ಬಂದಾಗ ದಾವಣಗೆರೆ ಎಂಟು ಎಮ್ ಎಲ್ ಎ ಕ್ಷೇತ್ರಗಳು ಇವತ್ತು ನಾನು ಸುಮಾರು ಆಲ್ಮೋಸ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ ಹಳ್ಳಿಗಳಿಗೆ ಪ್ರವಾಸ ಮಾಡಿ ಬಂದಿದ್ದೀನಿ ವ್ಯಾಪಕವಾಗಿ ಎಲ್ಲ ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀನಿ ಸೊ ಅಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಇವತ್ ನನ್ನ ಹೆಸರು ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ಬಟ್ ಹೆಸರು ಮಾತ್ರ ಗೊತ್ತಿದ್ರೆ ಸಾಲದು ಅವ್ರಿಗೂ ಕೂಡ ಅನ್ನಿಸ್ಬೇಕು ಈ ತರದವರು ನಮ್ಮ ಕ್ಷೇತ್ರಕ್ಕೆ ಎಮ್ ಎಲ್ ಎ ಬರಬೇಕು ಅಂತ ಸೊ ಆ ರೀತಿ ಯಾವ ಕ್ಷೇತ್ರ ಇದಾವೆ ಅಂತಂದು ಇವತ್ತು ನಾನು ಒಂದು ಎರಡು ಮೂರು ಕ್ಷೇತ್ರ ಹೆಚ್ಚಿನದಾಗಿ ಹರಿಹರ ಹೊನ್ನಾಡಿ ದಾವಣಗೆರೆ ಉತ್ತರ ಹರಪನಹಳ್ಳಿ ಈ ರೀತಿ ಈ ನಾಲ್ಕು ಕ್ಷೇತ್ರದಲ್ಲಿ ಹೆಚ್ಚಿನ ಹೆಚ್ಚಿನದಾಗಿ ನಾನು ಕೂಡ ಇನ್ನೂ ಭೇಟಿ ಕೊಡ್ತಾ ಇದ್ದೀನಿ ಅಲ್ಲಿ ಕಷ್ಟಗಳೇನು ಅಲ್ಲಿ ಜನಗಳ ಸಮಸ್ಯೆಗಳೇನು ಅಂತಂದು ಭಾಳ ಹತ್ತಿರದಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸೊ ಬಹುಶಃ ಇನ್ನೊಂದು ಒಂದು ಒಂದೂವರೆ ವರ್ಷದಲ್ಲಿ ಕ್ಲಾರಿಟಿ ಸಿಗುತ್ತೆ ಈ ನಾಲ್ಕು ಕ್ಷೇತ್ರದಲ್ಲಿ ಎಲ್ಲಿ ಹೆಚ್ಚಿನ ಜನರು ನನ್ನ ಪರವಾಗಿ ಒಲವು ತೋರಿಸ್ತಾ ಇದ್ದಾರೆ ಅಂತಂದು ಒಂದು ಸರ್ವೆ ಮಾಡಿದಾಗ ಒಂದು ಕ್ಲಾರಿಟಿ ಸಿಗುತ್ತೆ ಸೊ ಆವಾಗ ಒಂದು ಕ್ಷೇತ್ರ ಅನೌನ್ಸ್ ಮಾಡಿ ನಾಲ್ಕರಲ್ಲಿ ಒಂದು ಕ್ಷೇತ್ರ ಅನೌನ್ಸ್ ಮಾಡಿ ಮಾಡಬೇಕು ಅನ್ನೋದು ಒಂದು ಇದೆ ಅದು ಕ್ಷೇತ್ರದ ವಿಚಾರ ಇವಾಗ ಪಕ್ಷ ಅಂತ ಬಂದಾಗ ನಿಮಗೆ ಗೊತ್ತಿರೋ ಹಾಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಹೋರಾಟ ಮಾಡಿದ್ದು ಆ್ಯಂಡ್ ಪ್ರತಿ ಆಲ್ಮೋಸ್ಟ್ ಹಿಂದಿನ ಪಾಯಿಂಟಿಗೆ ಹೇಳ್ಬೇಕಂತಂದರೆ ಎಲ್ಲ ಬೂತಲ್ಲೂ ಕೂಡ ಓಟ್ಸ್ ಬಂದಿತ್ತು ಇಡೀ ಕ್ಷೇತ್ರದಲ್ಲೂ ಕೂಡ ಓಟ್ಸ್ ಬಂದಿತ್ತು ಬಟ್ ಪಕ್ಷೇತರ ಜಿ ಬಿ ವಿನಯ್ ಕುಮಾರ್ ಎಲ್ಲೋ ಒಂದು ಹೊಸ ಬದಲಾವಣೆ ಅಂತ ಬಯಸಿ ಜನ ಓಟ್ ಹಾಕಿದ್ರು ಸೊ ಈಗಲೂ ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಅಂದರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾನು ನನ್ನ ಹೋರಾಟ ಇರ್ಬೋದು ಅಥವಾ ಸುತ್ತಾಟ ಇರ್ಬೋದು ಮಾಡ್ತಾ ಇರೋವಂಥದ್ದು ಯಾವುದೇ ಕಾಂಗ್ರೆಸ್ ಉಚ್ಚಾಟನೆ ಮಾಡಿದರು ಮೇಲೆ ಯಾವುದೇ ಪಕ್ಷ ಸೇರ್ಕೊಂಡಿಲ್ಲ ಈಗಲೂ ಕೂಡ ಯಾವುದೇ ಒಂದು ಪಕ್ಷ ಸೇರ್ಕೋಬೇಕು ಇಮಿಡಿಯೇಟಾಗಿ ಅಂತಂದು ಮೈಂಡಲ್ಲಿಲ್ಲ ಎಲೆಕ್ಷನ್ನ ಇಂಡಿಪೆಂಡೆಂಟಾಗಿಯೇ ಮಾಡೋಣ ಅಂತಂದು ಮನಸ್ಸಲ್ಲಿರುವಂಥದ್ದು ಎಮ್ ಎಲ್ ಎಲೆಕ್ಷನ್ನು ನನಗನ್ಸುತ್ತೆ ಇಂಡಿಪೆಂಡೆಂಟಾಗಿ ಮಾಡಿ ಗೆಲ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬರ್ತಾ ಇದೆ ಹಲವಾರು ನಿದರ್ಶನ ಉದಾಹರಣೆಗಳು ಇದ್ದಾವೆ ಬಟ್ ಎಮ್ ಎಲ್ ಎಲೆಕ್ಷನಲ್ಲಿ ಸುಮಾರು ಎಕ್ಸಾಂಪಲ್ ಇದ್ದಾವೆ ಆ ಆ ಇನ್ಸ್ಪಿರೇಷನ್ ಕೂಡ ನನಗಿದೆ ಆ್ಯಂಡ್ ನಾನು ನಂಬಿರೋದೇನು ಅಂತಂದರೆ ನಾವು ಪ್ರಾಮಾಣಿಕವಾಗಿ ಒಳ್ಳೆ ಉದ್ದೇಶ ಇಟ್ಕೊಂಡು ಕನ್ಸಿಸ್ಟೆಂಟ್ ಆಗಿ ಅಂದರೆ ರೆಗ್ಯುಲರ್ ಆಗಿ ಜನಗಳಲ್ಲಿ ಬೆರೆತು ಅವ್ರ ಸುತ್ತಮುತ್ತ ಇದ್ಕೊಂಡು ಆಮೇಲೆ ಅವರಲ್ಲಿ ಒಂದು ಆತ್ಮೀಯತೆ ಬೆಳೆಸ್ಕೊಂಡು ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ರೆ ಜನ ಕ ಕೈ ಹಿಡಿತಾರೆ ಅನ್ನೋದು ಬಲವಾದ ನಂಬಿಕೆ ಇದೆ ಎರಡನೇದು ಪಕ್ಷ ಯಾಕೆ ಬೇಡ ಅಂತಂದರೆ ನಾವು ದೊಡ್ಡ ವ್ಯಕ್ತಿ ಅಂತಂದಲ್ಲ ನಾನು ಬಹಳ ಸಾಮಾನ್ಯ ಶ್ರೀ ಸಾಮಾನ್ಯ ಪಕ್ಷಗಳು ಬಹಳ ದೊಡ್ಡ ವೇದಿಕೆಗಳು ಬಟ್ ಆ ಪಕ್ಷಗಳು ಇವತ್ತೇನಾಗಿದೆ ಅಂತಂದ್ರೆ ನಮ್ಮಂಥ ರಾಜಕೀಯ ಹಿನ್ನೆಲೆ ಇಲ್ದರೋರಿಗೆ ಟಿಕೆಟ್ ಕೊಡೋದಿಲ್ಲ ಅದು ಪ್ರೂವ್ ಆಗೋಗಿದೆ ಕೇವಲ ನನ್ನ ಎಕ್ಸಾಂಪಲ್ ಅಲ್ಲ ಹಲವಾರು ಎಕ್ಸಾಂಪಲ್ಗಳು ಆಮೇಲೆ ಭರವಸೆ ಕೊಡ್ತಾರೆ ನೀವು ಇವತ್ತು ಹಿಂದೆ ಸರಿದ್ರೆ ನಾಳೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಅದಕ್ಕೂ ಕೂಡ ಗ್ಯಾರಂಟಿ ಇರೋದಿಲ್ಲ ಬೇಸಿಕಲಿ ನಾವು ಗ್ರೌಂಡ್ ವರ್ಕ್ ಮಾಡೋದಕ್ಕೆ ಇಲ್ಲಿ ವ್ಯಾಲ್ಯೂ ಇಲ್ಲ ನಾವು ಲೀಡರ್ಗಳು ಸುತ್ತಮುತ್ತ ಅವರ ಒಂದು ಈಗೋ ಸ್ಯಾಟಿಸ್ಫೈ ಮಾಡೋದಿರ್ಬೋದು ಅಥವಾ ಅವ್ರು ಕೇಳಿದಂಥ ಕೆಲಸಗಳನ್ನ ಮಾಡೋದ್ರಿಂದ ಇವತ್ತು ರೆಕಗ್ನಿಷನ್ ಸಿಗುತ್ತೆ ಹೊರತು ನಾವು ಗ್ರೌಂಡಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿದ್ರೆ ಜನಗಳಿಗೆ ಸ್ಪಂದಿಸಿದ್ರೆ ಜನಗಳು ಬಯಕೆ ಪ್ರಕಾರ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಇವತ್ತು ಸುಳ್ಳು ಇವತ್ತಿನ ವಾಸ್ತವ ಅದು ರಾಜಕಾರಣದಲ್ಲಿ ಸೊ ತುಂಬಾ ಸಾಮಾನ್ಯವಾಗಿ ಹೇಳ್ಬೇಕಂತಂದ್ರೆ ಇವತ್ತು ಲೀಡರ್ಗಳು ಸುತ್ತ ಗಿರಿಕೆ ಹೊಡಿಯೋರಿಗೆ ಅವಕಾಶಗಳು ಸಿಗ್ತಾ ಇದಾವೆ ಗ್ರೌಂಡಲ್ಲಿ ಕೆಲಸ ಮಾಡೋರಿಗೆ ಅವಕಾಶ ಸಿಗ್ತಾ ಇಲ್ಲ ಹಂಗಾಗಿ ಪಕ್ಷಗಳು ಕೂಡ ಐ ಥಿಂಕ್ ಸಂಘಟನೆಯಲ್ಲಿ ಇವತ್ತು ವೀಕ್ ಆಗ್ತಾ ಇದೆ ಅಂತಂದು ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಪಕ್ಷದಲ್ಲಿ ಇವತ್ತು ಕುಟುಂಬ ರಾಜಕಾರಣ ಕುಟುಂಬದಲ್ಲಿ ಇರುವಂಥವ್ರಿಗೆ ಮಣೆ ಹಾಕ್ತಿರುವಂಥದ್ದು ಅವರ ಹತ್ರ ದುಡ್ಡು ಇರ್ತದೆ ಅಥವಾ ಫೇಸ್ ವ್ಯಾಲ್ಯೂ ಇರುತ್ತೆ ಅಪ್ಪಂದು ಅಮ್ಮಂದು ತಾತಂದು ಮಾವಂದು ಯಾರದೋ ಒಂದು ಆಮೇಲೆ ಅವ್ರದ್ದು ಪ್ರಚಾರ ಮಾಡಬೇಕಾಗಿರಲ್ಲ ಎಂಥ ಆಪೋನೆಂಟ್ ಹಾಕಿರೋ ದುಡ್ಡು ಖರ್ಚು ಮಾಡಿ ಗೆದ್ದು ಬರ್ತಾರೆ ಅನ್ನೋದು ಪಕ್ಷದಲ್ಲಿ ಒಂದು ಬಂದ್ಬಿಟ್ಟಿದೆ ಬಿಲೀಫು ಸೊ ಆ ಈವನ್ ಇಫ್ ನಾನು ಟ್ರೈ ಮಾಡಿದರೂ ಕೂಡ ಯಾರೋ ಒಬ್ಬ ಬಂದು ಈ ರೀತಿ ಒಂದು ಫ್ಯಾಮಿಲಿಯಿಂದ ಬಂದಾಗ ಅವರಿಗೆ ಆದ್ಯತೆ ಜಾಸ್ತಿ ಇರುತ್ತೆ ಸೊ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಭಿವೃದ್ಧಿಗೆ ಮಾರಕ ಅಂತಂದು ಹಿಂದೆನೂ ಕೂಡ ನಾನು ಹೇಳಿದ್ದೀನಿ ಸೊ ಹಾಗಾಗಿ ನಮ್ಮ ನಮ್ಮಂಥವ್ರು ಅಂದ್ರೆ ಇವತ್ತು ನಮ್ಗೆ ಯಾರು ಗಾಡ್ ಫಾದರ್ ಇಲ್ಲ ನಾಳೆ ನಾನು ಪಕ್ಷದ ಇವಾಗ ಪಕ್ಷ ಸೇರ್ಕೊಂಡು ಹೋರಾಟ ಮಾಡಿದ್ರು ನನ್ನ ಪರವಾಗಿ ಜಿ ಬಿ ವಿನಯ್ ಕುಮಾರಿಗೆ ಟಿಕೆಟ್ ಕೊಡ್ಲೇಬೇಕು ಅಂತಂದು ದೊಡ್ಡ ಲೀಡರ್ಗಳು ಯಾರು ನಮ್ಮ ಪರವಾಗಿ ಬರೋದಿಲ್ಲ ಯಾಕಂದ್ರೆ ಆ ರೀತಿ ಒಂದು ಹಿನ್ನೆಲೆ ನಮ್ಗೆ ಇಲ್ಲ ಸೊ ವಿ ಆರ್ ಡಿಸ್ಪೆನ್ಸಿಬಲ್ ಅಂತಂದ್ರೆ ನಮ್ಮನ್ನು ಈಸಿಯಾಗಿ ಅಂತ ವ್ಯಕ್ತಿಗಳು ಅಂತ ಅವ್ರು ಅನ್ಕೊಂಡಿರ್ತಾರೆ ಯಾಕಂದ್ರೆ ಪಕ್ಷ ಅಂದಾಗ ಬಹಳ ದೊಡ್ಡವರು ನಾವು ಅಂತ ಅವರು ಒಂದು ಮನೋಭಾವ ಇರ್ತದೆ ಸೊ ಹಾಗಾಗಿ ನಾವು ಗ್ರೌಂಡ್ ಅಲ್ಲಿ ಇತ್ಕೊಂಡು ಫೀಲ್ಡಲ್ಲಿ ಇತ್ಕೊಂಡು ಸ್ವಂತ ಸಾಮರ್ಥ್ಯದಿಂದ ಸ್ವಂತ ಖರ್ಚಿನಿಂದ ಕೆಲಸ ಮಾಡಿ ಇವತ್ತು ಬೆಳಗಿಬೇಕಾದ ಅನಿವಾರ್ಯತೆ ಇದೆ ನಮ್ಮ ಅವಕಾಶನ ನಾವೇ ಸೃಷ್ಟಿ ಮಾಡ್ಕೋಬೇಕು ಸೊ ಹಾಗಾಗಿ ನಿಮಗೂ ಏನಪ್ಪಾ ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ ನಾನು ಇಂಡಿಪೆಂಡೆಂಟ್ ಹೋಗೋದಕ್ಕೆ ಡಿಸೈಡ್ ಮಾಡಿದ್ದೀನಿ ಮುಂದೆ ಪಕ್ಷಗಳು ಬರ್ಬೋದು ಬರದೇನೂ ಇರ್ಬೋದು ಬಂದು ಟಿಕೆಟ್ ಕೊಡ್ತಾವೆ ಸರ್ ನೀವು ಹೋರಾಟ ಮಾಡಿ ಅಂತ ಕೆಲವೊಬ್ರು ಹೇಳ್ತಾರೆ ಅದರಲ್ಲೂ ಕೂಡ ನಂಬಿಕೆ ಇಲ್ಲ ನನಗೆ ಪಕ್ಷಗಳು ಆಗ್ಲೇ ಹೇಳ್ದಂಗೆ ನಾವು ತುಂಬ ದೊಡ್ಡವ್ರನ್ನೋ ಭಾವನೆ ಇರುತ್ತೆ ನಮ್ಮಂಥರಿಗೆ ಬಂದವರು ಟಿಕೆಟ್ ಕೊಡೋ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ ಹಾಗಾಗಿ ನೀವು ನಿಮ್ ನಿಮ್ಮ ಕ್ಷೇತ್ರದಲ್ಲಿ ಎಂ ಪಿ ಎಲೆಕ್ಷನ್ ಇರ್ಬೋದು ಸಾರಿ ಎಮ್ ಎಲ್ ಎಲೆಕ್ಷನ್ ಇರ್ಬೋದು ಜೆಡ್ ಪಿ ಇರ್ಬೋದು ಕೌನ್ಸಿಲರ್ ಇರ್ಬೋದು ಕಾರ್ಪೊರೇಟರ್ ಇರ್ಬೋದು ಪ್ರಯತ್ನ ಮಾಡಿ ನೀವು ಇಂಡಿಪೆಂಡೆಂಟ್ ರಿಸ್ಕ್ ತಗೊಳಿ ಜನಗಳ ಮಧ್ಯೆ ಇರಿ ಸಿ ನಾನು ನಿಮಗೆ ಉಪದೇಶ ಮಾಡೋಕೆ ದೊಡ್ಡವನಲ್ಲ ಬಟ್ ನಾನು ಕೂಡ ಒಂದು ಕೆಲಸ ಮಾಡ್ತಾ ಇದ್ದೀನಿ ಮೊನ್ನೆ ಎಂ ಪಿ ಅಲ್ಲಿ ಸಕ್ಸಸ್ ಅಂತಲೇ ಹೇಳಕ್ ಇಷ್ಟಪಡ್ತೀನಿ ಯಾಕಂತಂದ್ರೆ ಜನಗಳು ಎಲ್ಲ ಒಂದು ಕಡೆ ಒಂದು ಭರವಸೆ ಮೂಡ್ತಾವ್ರಿಗೆ ಇಂಥವ್ರು ಬರಬೇಕು ಅಂತಂದು ಇವತ್ತು ಹೇಳ್ತಾ ಇದಾರೆ ಅವತ್ತು ಹೇಳಿದರು ಅದನ್ನು ಇಂಡಿಪೆಂಡೆಂಟ್ ಎಲೆಕ್ಷನ್ನಲ್ಲಿ ಅಷ್ಟು ಜನ ಓಟ್ ಹಾಕಿ ತೋರಿಸಿದ್ದಾರೆ ಕೂಡ ಸೊ ಹಾಗಾಗಿ ನಿಮಗೂ ಕೂಡ ಆ ರೀತಿ ಒಂದು ಯಶಸ್ಸು ಸಿಕ್ಕೇ ಸಿಗುತ್ತೆ ಆಮೇಲೆ ಪೇಷನ್ಸ್ ಇದೆ ನನಗೆ ನಾನು ವೆಯ್ಟ್ ಮಾಡ್ತೀನಿ ಇಟ್ ಕ್ಯಾನ್ ಬಿ ಫೈವ್ ಇಯರ್ಸ್ ಟೆನ್ ಇಯರ್ಸ್ ಬಟ್ ನಾವು ಪ್ರಯತ್ನ ಮಾಡಲಿಲ್ಲ ಅಂದರೆ ಜನಗಳು ಗುರ್ಸಲ್ಲ ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ನಮ್ಮ ವ್ಯಕ್ತಿತ್ವ ಜನಗಳಿಗೆ ಪರಿಚಯ ಆಗೋಲ್ಲ ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ಜನಗಳು ಮೈಂಡ್ ಸೆಟ್ ಹೇಗಿದೆ ಅಂತ ನಿಮಗೂ ಕೂಡ ಅರ್ಥ ಆಗೋಲ್ಲ ನಮಗೂ ಅರ್ಥ ಆಗೋಲ್ಲ ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಅವ್ರು ನಮ್ಮನ್ನು ಇಷ್ಟಪಟ್ಟಿದಾರೋ ಇಲ್ವೋ ಆಮೇಲೆ ಲೋಕಲ್ ಫ್ಯಾಕ್ಟರ್ಸ್ ಲೋಕಲ್ ಸಿಚುವೇಶನ್ ಹೇಗಿದೆ ಅಂತ ಕೂಡ ನಮ್ಗೆ ಅರ್ಥ ಆಗೋಲ್ಲ ನಾವು ಪ್ರಯತ್ನ ಮಾಡ್ದಂಗೆ ಕೆಲಸ ಮಾಡಿ ಭರವಸೆ ಮೂಡಿಸಿ ಹಿಂದೆ ಸರ್ಕೊಂಬಿಟ್ರೆ ಪ್ರಯತ್ನ ಮಾಡಲಿಲ್ಲ ಅಂತಂದಾಗ ಐ ಥಿಂಕ್ ಅದು ಭರವಸೆನ ಹುಸಿ ಮಾಡ್ದಂಗೆ ಜನಗಳು ನಮ್ಮಲ್ಲಿ ಇಟ್ಟಿರೋ ನಂಬಿಕೆನ ಹಾಳು ಮಾಡ್ದಂಗೆ ಆಗುತ್ತೆ ಕೆಲಸ ಮಾಡೋಣ ನಮ್ಮ ಅವಕಾಶ ನಾವು ಸೃಷ್ಟಿ ಮಾಡ್ಕೊಳ್ಳೋಣ ನಾನು ಆಗಲೇ ಹೇಳ್ದಂಗೆ ಪ್ರಾಮಾಣಿಕತೆ ಇದ್ದರೆ ಖಂಡಿತವಾಗಿಯೂ ಜನ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನಂದು ಸೊ ಸ್ವಾಭಿಮಾನಿ ಬಳಗ ಕಟ್ಕೊಂಡು ಈ ಒಂದು ಎಫರ್ಟ್ನ ಮಾಡ್ತಾ ಇದ್ದೀವಿ ಹಲವಾರು ಕೆಲಸಗಳು ಮಾಡ್ತಾ ಇದ್ದೀವಿ ನೀವು ಕೂಡ ನಮ್ಮ ಸ್ವಾಭಿಮಾನಿ ಬಳಗಕ್ಕೆ ಬನ್ನಿ ಆ್ಯಂಡ್ ನೀವು ನಾಳೆ ಎಲೆಕ್ಷನ್ ನಿಂತು ಹೋರಾಟ ಮಾಡ್ತೀನಿ ಅಂತಂದಾಗ ಖಂಡಿತವಾಗೂ ಸ್ವಾಭಿಮಾನಿ ಬಳಗ ನಾನು ನಿಮ್ಮ ಜೊತೆ ಇರ್ತೀನಿ ಈ ಕರ್ನಾಟಕ ರಾಜಕಾರಣದಲ್ಲಿ ಎರಡೂ ಪಕ್ಷದ ರಾಜಕಾರಣ ನಾವೆಲ್ಲ ನೋಡ್ತಾ ಇದ್ದೀವಿ ಪಕ್ಷ ಸೈಡಿಗೆ ಇಟ್ಟು ಬಿಡೋಣ ಒಂದು ರಾಜಕಾರಣದಲ್ಲಿ ವಿಧಾನಸೌಧದಲ್ಲಿ ಅದ್ರಲ್ಲಿ ವಿಧಾನಸಭೆಯಲ್ಲಿ ಒಂದು ಹೆಲ್ತಿ ಡಿಬೇಟ್ ಆಗ್ಬೇಕು ಹಿಂದೆ ಇದ್ದಂತ ಇಂಟೆಲೆಕ್ಚುವಲ್ ಡಿಬೇಟ್ ವಿಚಾರಗಳನ್ನ ಮಾತಾಡೋ ಅಂಥವ್ರು ತೂಕದಿಂದ ಮಾತಾಡೋ ವ್ಯಕ್ತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ವಿಧಾನಸೌಧ ಇರ್ಬೋದು ಪಾರ್ಲಿಮೆಂಟ್ ಇರ್ಬೋದು ಪ್ರವೇಶ ಮಾಡಬೇಕಾಗಿದೆ ಆಮೇಲೆ ಜನಗಳಿಗೆ ಸ್ಪಂದಿಸುವಂಥರು ಜನಗಳ ಮಧ್ಯೆ ಇಟ್ಕೊಂಡು ಸಂಘಟನೆ ಮಾಡೋ ರಾಜಕಾರಣಕ್ಕೆ ಅದರಲ್ಲೂ ಕೂಡ ಎಮ್ ಎಲ್ ಎ ಬರಬೇಕಾದ ಅವಶ್ಯಕತೆ ಇವತ್ತು ದೇಶಕ್ಕಿದೆ ಹಾಗಾಗಿ ಇದು ಸ್ಲೋ ಪ್ರಾಸೆಸ್ ಖಂಡಿತವಾಗಿಯೂ ಯಶಸ್ವಿ ಆಗೇ ಆಗ್ತೀವಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ನಾನು ನಿಮ್ಮ ಜೊತೆ ಇರ್ತೀನಿ ನೀವು ಕೂಡ ನನ್ನ ಜೊತೆ ಇರಿ ನಮಸ್ಕಾರ